Hi friends, P U C complete ಆದ ತಕ್ಷಣವೇ ವಿದ್ಯಾರ್ಥಿ ಜೀವನದ ಒಂದು ಪ್ರಮುಖ ಹಂತ ಕಂಪ್ಲೀಟ್ ಅನ್ನುವಷ್ಟರಲ್ಲಿ ಮುಂದೆ ಮುಂದೆ ಏನು ಮಾಡಬೇಕು ಅಂತ ಪ್ರಶ್ನೆ ಸಹಜವಾಗಿ ವಿದ್ಯಾರ್ಥಿಗಳು ಮತ್ತು ಪಾಲಕರಿಗೆ ಬಂದಂಥ ಪ್ರಶ್ನೆ. ಯಾವ ನಿರ್ಧಾರದಿಂದ ನಮ್ಮ ಮಕ್ಕಳ ಭವಿಷ್ಯ ನಿರ್ಧಾರವಾಗುತ್ತೆ? ಹಲವಾರು ಆ, ಬಾರಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ತುಂಬಾನೇ ಗೊಂದಲಮಯ ವಾತಾವರಣ ಈ ಒಂದು ಸಿಚುವೇಶನ್ದಲ್ಲಿ ಆಗುತ್ತೆ. ಇವೆಲ್ಲ ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಲಿಕ್ಕೆ ಇವತ್ತು ಬಂದಿದ್ದೀನಿ. ಯಾವ ಕೋರ್ಸ್ ಆಯ್ಕೆ ಮಾಡ್ಕೋಬಹುದು, ಯಾವ ಕೋರ್ಸ್ನಿಂದ ನಿಮ್ಮ ಭದ್ರ ಭವಿಷ್ಯ ನಿಮ್ಮದಾಗತ್ತೆ ಅನ್ನೋದಕ್ಕೆ ಕೆಲವೊಂದಿಷ್ಟು ನನ್ನ ಕಡೆಯಿಂದ ನಿಮಗೆ ಕೋರ್ಸ್ಗಳನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ನೋಡಿ, ಎಲ್ಲರ ಜೊತೆ ನೀವು ಇದನ್ನ ಹಂಚಿಕೊಳ್ಳಿ. ವಿದ್ಯಾರ್ಥಿಗಳು ಮತ್ತು ಪಾಲಕರಿಗೆ ಒಂದೇ ಒಂದು ಕಳಕಳಿ ವಿನಂತಿ ಏನಂದ್ರೆ, ಈ ವಿಡಿಯೋಸ್ನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಿ ನೋಡಬೇಡಿ. Just P U C complete ಮಾಡ್ಕೊಂಡಿದ್ದಾರೆ, ಮುಂದೇನು ಮಾಡಬೇಕು? ಅದರಿಂದ ಕೆಲವೊಂದಿಷ್ಟು ಕೋರ್ಸ್ಗಳನ್ನು ನಾನು ಹೇಳುತ್ತೇನೆ. ನಿಮಗೆ ತಕ್ಕಂತೆ, ನಿಮ್ಮ ಅಭಿರುಚಿ ತಕ್ಕಂತೆ ನೀವೇ ಆಯ್ಕೆ ಮಾಡ್ಕೊಳ್ಬೋದು. ಇದು ಜಸ್ಟ್ ನಿಮಗೆ ಪರಿವಿಡಿ ಥರ ನಾನು ಹೇಳ್ತಾ ಇರೋದು. ಯಾವುದೇ ರೀತಿಯಿಂದ ಪ್ರೆಷರ್ದಲ್ಲಿ ಬರಬೇಡಿ. ನಿಮ್ಮ ಆಯ್ಕೆನೇ ಪ್ರಮುಖ ಆಯ್ಕೆ ಆಗಿರಬೇಕು. ಯಾರನ್ನ ಪ್ರೆಷರ್ ಮಾಡಿ ಅಥವಾ ಯಾರಾದರೂ ನಿಮಗೆ ಒತ್ತಾಯಪೂರ್ವಕವಾಗಿ ಇದನ್ನೇ ಮಾಡಿ ಅಂದರೆ ಪ್ಲೀಸ್ ಅವರ ಮ್- ಆ, ಒಂದು ಮಾತನ್ನ ಕೇಳದೆ ನಿಮ್ಮ ಇಂಟ್ರೆಸ್ಟ್ ತಕ್ಕಂಗೆ ನೀವು ಕೋರ್ಸನ್ನ ಆಯ್ಕೆ ಮಾಡ್ಕೊಳ್ಳಿ. ಸೈನ್ಸ್ ವಿಭಾಗಕ್ಕೆ ನೀವೇನಾದರೂ ಹೋಗ್ಬೇಕಂದ್ರೆ ಅದ್- ಅದರಲ್ಲೂ ಕೂಡ ಪಿ ಸಿ ಎಂ ವಿದ್ಯಾರ್ಥಿಗಳಿಗೆ ಬಿ ಟೆಕ್ ಸೈಡ್ ಹೋಗ್ಬೋದು ಅಥವಾ ಬಿ ಸೈಡ್. ಅದರಲ್ಲೂ ಕೂಡ ವಿವಿಧ ಇಂಜಿನಿಯರಿಂಗ್ ಬ್ರಾಂಚ್ಗಳಿವೆ. ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, mechanical, civil, electrical, A I M L, ಅದರಿಂದ ವಿ- ವಿನ್ಯಾಸ, ಆ, ಭವನ ವಿನ್ಯಾಸ ಅಂತ ಬರುತ್ತೆ, ಬಿ ಆರ್ಕಿಟೆಕ್ಚರ್ ಬರುತ್ತೆ, ಬಿ ಎಸ್ ಸಿ ಬರುತ್ತೆ, ಬಿ ಸಿ ಎ ಬರುತ್ತೆ, ಇಂಟಿಗ್ರೇಟೆಡ್ ಎಂ ಟೆಕ್ ಕೂಡ ಬರುತ್ತೆ. ಇನ್ನು ಪಿ ಸಿ ಬಿ ವಿದ್ಯಾರ್ಥಿಗಳಿಗೆಂದ್ರೆ ಬಯಾಲಜಿ, ಕೆಮಿಸ್ಟ್ರಿ, ಬಯಾಲಜಿ ಯಾರ್ಯಾರು ವಿದ್ಯಾರ್ಥಿಗಳು ಪಿ ಯು ಸಿಯಲ್ಲಿ ತೊಗೊಂಡಿದ್ದಾರೆ, ಅವರು ಎಂ ಬಿ ಬಿ ಎಸ್ನ ಓದ್ಕೊಳ್ಬೋದು. B B B D S ಅಂತ ಬರುತ್ತೆ, B A M S, B H M S, B U M S, B S C nursing ಮಾಡ್ಬೋದು. ಅದೇ ರೀತಿಯಿಂದ ಡಿ ಫಾರ್ಮಾ ಮಾಡ್ಬೋದು, ಬಿ ಫಾರ್ಮಾ ಮಾಡ್ಬೋದು. ಪ್ಯಾರಾಮೆಡಿಕಲ್ ಕೋರ್ಸಸ್ಗಳಿವೆ. ಲ್ಯಾಬ್ ಟೆಕ್ನಿಷಿಯನ್ ಕೋರ್ಸ್ ಅಂತ ನಾವು ಕರಿತೀವಿ. ರೇಡಿಯಾಲಜಿಸ್ಟ್ ಸೈಡ್ ಹೋಗ್ಬೋದು ನೀವು ಕೂಡ. ಸೊ ನೀವು ಯಾವುದನ್ನ ಇಂಟ್ರೆಸ್ಟ್ ಇದೆ ಅದನ್ನ ಸರಿ ಪದೇ ಪದೇ ನಿಮ್ಗೆ ಹೇಳ್ತಾ ಇರೋದು, ನಿಮ್ಮ ಇಂಟ್ರೆಸ್ಟ್ನೇ ಪ್ರಮುಖವಾಗಿರಬೇಕು. ಇನ್ನು ವಾಣಿಜ್ಯ ವಿಭಾಗಕ್ಕೆ ಬಂದ್ರೆ, ಅಂದ್ರೆ ಕಾಮರ್ಸ್ ಸೈಡ್ನಿಂದ ನೀವು ಪಿ ಯು ಸಿ ಕಂಪ್ಲೀಟ್ ಮಾಡ್ಕೊಂಡು ಬಂದವರಾಗಿದ್ದರೆ ನೀವು ಬಿ ಕಾಮ್ ಸೈಡ್ ಹೋಗ್ಬೋದು. ಅಂದ್ರೆ general taxation, accounting, finance side ಹೋಗ್ಬೋದು, ಅಥವಾ ಬಿ ಬಿ ಎ ಹೋಗ್ಬೋದು, ಬಿ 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 ಎಂ ಹೋಗ್ಬೋದು, ಬಿ ಬಿ ಎಂ ಎಸ್ ಅಂತ ಬರುತ್ತೆ, ನಿರ್ವಹಣಾ ಕೌಶಲಗಳ ಅಭಿವೃದ್ಧಿ ಅಂತ ಬರುತ್ತೆ. ಆ, ನೀವು ಎಂ ಬಿ ಎ ಕೂಡ ಹೋಗ್ಬೋದು. ಅದೇ ರೀತಿಯಿಂದ ಚಾರ್ಟರ್ಡ್ ಅಕೌಂಟೆಂಟ್ ಸಿ ಎ ಕೂಡ ಹೋಗ್ಬೋದು, ಸಿ ಎಸ್ ಕಂಪ್ನಿ ಸೆಕ್ರೆಟರಿ ಅಂತ ಹೋಗ್ಬೋದು, ಸಿ ಎಂ ಎ ಅಂತ ಬರುತ್ತೆ, ಕಾಸ್ಟ್ ಅಂಡ್ ಮ್ಯಾನೇಜ್ಮೆಂಟ್ ಅಕೌಂಟಿಂಗ್ ಅಂತ ಬರುತ್ತೆ, ಬಿ ಸಿ ಎ ಅಂತ ಬರುತ್ತೆ, ಬ್ಯಾಚುಲರ್ ಇನ್ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಅಂತ ಬರುತ್ತೆ, ಬಿ ಎ ನೀವು ಎಕನಾಮಿಕ್ಸ್ ಅಂತ ಮಾಡ್ಬೋದು, ಬಿ ಎಸ್ ಸಿ ಸ್ಟ್ಯಾಟಿಸ್ಟಿಕ್ಸ್ ಅಂತ ಮಾಡ್ಬೋದು. ನೀವು ಬಿ ಕಾಮ್ ಅಂದರೆ ನೀವು ಕಾಮರ್ಸ್ ತಗೊಂಡು ಪಿ ಯು ಸಿ ನಂತರ ಬಿ ಎ ಇನ್ ಎಕನಾಮಿಕ್ಸ್ ಮಾಡ್ಲಿಕ್ಕೂ ಅವಕಾಶ ಇದೆ, ಬಿ ಎಸ್ ಇನ್ ಸ್ಟ್ಯಾಟಿಸ್ಟಿಕ್ಸ್ ಮಾಡ್ಲಿಕ್ಕೂ ಕೂಡ ಅವಕಾಶ ಇದೆ, ನೆನ್ಪಿಟ್ಕೊಳ್ಳಿ. ಇನ್ನು ಆರ್ಟ್ಸ್ ಬಂದರೆ after P U C ನೀವು ಏನೋ ಆರ್ಟ್ಸ್ ಕಂಪ್ಲೀಟ್ ಮಾಡ್ಕೊಂಡ್ ಬಂದವ್ರಿಗೆ ಕೂಡ ಜನಪ್ರಿಯವಾದಂಥ ಕೋರ್ಸ್ಗಳು, ಅದು ನಿಮಗೂ ಗೊತ್ತು ಯಾವ್ದು ಜನಪ್ರಿಯ ಅಂತ, B A bachelor in arts ಅಂತ ಕರಿಬೋದು. ಅದರ ಜೊತೆಗೇನೆ ಇನ್ನೂ ಹಲವಾರು ಇದೆ, ಅದನ್ನು ಕೂಡ ಒಂದು ಸ್ವಲ್ಪ ಗ್ಲಾನ್ಸ್ ಮಾಡ್ಕೊಳ್ಳಿ. ಸೀದಾ ಸೀದಾ ನೀವು ಬಿ ಎಗೆ ಹೋಗಬೇಡಿ, ಸಾಕಷ್ಟಿದೆ. B J M B J M C ಅಂತ ಬರುತ್ತೆ, ಜರ್ನಲಿಸಮ್ ಆ್ಯಂಡ್ ಮಾಸ್ ಕಮ್ಯುನಿಕೇಶನ್ ಅಂತ ಬರುತ್ತೆ. ಆಮೇಲೆ fine arts B F A ಅಂತ ಬರುತ್ತೆ, ಹೋಟೆಲ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು. ಡಿಸೈನ್ ಸೈಡ್ ಬನ್ನಿ, ಗ್ರಾಫಿಕ್ ಡಿಸೈನ್ ಹೋಗ್ಬೋದು, ಫ್ಯಾಷನ್ ಡಿಸೈನಿಗೆ ಹೋಗ್ಬೋದು, ಇಂಟರ್ನೆಟ್ ಇಂಟೀರಿಯರ್ ಡಿಸೈನ್ ಅಂತ ಬರುತ್ತೆ, ಅಲ್ಲಿ ಹೋಗ್ಬೋದು. ಆಮೇಲೆ ಅನಿಮೇಟೆಡ್ ಮಲ್ಟಿಮೀಡಿಯಾ ಕೋರ್ಸಸ್ ಇದೆ, two D three D animations game designs ಆಗಿರ್ಬೋದು, diploma in education D Ed ಅಂತ ಕರಿತೀವಿ, ಅದನ್ನು ಕೂಡ ಮಾಡ್ಕೊಳ್ಬೋದು ನೀವು. ಸೆನ್ಸ್ ಆ್ಯಂಡ್ ಸರ್ಟಿಫೈಡ್ ಆಪ್ಷನ್ ಕೋರ್ಸ್ ಅಂತ ಇರುತ್ತೆ, ಡಿಪ್ಲೊಮಾ ಕೋರ್ಸಸ್ ಆಗಿರ್ಬೋದು, ಅಂದರೆ I T I course ಆಗಿರ್ಬೋದು, ಇವೆಂಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಫಾರಿನ್ ಲ್ಯಾಂಗ್ವೇಜ್ ಏನಾದರೂ ನಿಮಗೆ ಕಲಿಯೋಕ್ಕೆ ಇಷ್ಟ ಆದರೆ ಅವರು ಕೂಡ ಕೋರ್ಸ್ಗಳಿವೆ, ಅವನು ಕೂಡ ಮಾಡ್ಕೋಬೋದು. ನಾನು ಕೂಡ ಒಂದು ಬೆಸ್ಟ್ ಆಪ್ಷನ್ ನಿಮಗೆ ಹೇಳ್ತೇನೆ ಅಂದರೆ, ಸೆಕೆಂಡ್ ಪಿ ಯು ಸಿಯಲ್ಲಿ ನೀವೇನಾದರೂ ಪಿ ಸಿ ಎಂ ಬಿ ಏನಾದರೂ ನೀವೇನಾದರೂ ಮುಗಿಸಿದ್ರೆ ಇಂಜಿನಿಯರಿಂಗ್ ಮಾಡಲಿಕ್ಕೆ ನಿಮಗೆ ಮನಸ್ಸಿಲ್ಲ, ಡಾಕ್ಟರ್ ಮಾಡಲಿಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ ಅನ್ನೋರಿಗೆ ನಾನೊಂದು ಬೆಸ್ಟ್ ಕೋರ್ಸನ್ನು ಸಜೆಸ್ಟ್ ಮಾಡ್ತೀನಿ, ಜಸ್ಟ್ ಸಜೆಸ್ಟ್ ಮಾಡ್ತೇನೆ, ನಿಮ್ಮ ಇಷ್ಟ. ಬಿ ಎಸ್ ಸಿ ಏವಿಯೇಷನ್ ಅಂತ ಬರುತ್ತೆ, ಅದು ಒಂದು ಕೋರ್ಸ್ ಆಗಿದ್ದು ಮೂರು ಇಯರ್ಸ್ ತ್ರೀ ಇಯರ್ಸ್ ಕೋರ್ಸ್ ಇದೆ, ಅದನ್ನು ಕೂಡ ನೀವು ಒಂದ್ಸರಿ ಯೋಚನೆ ಮಾಡ್ಬೋದು. ಅದೇ ರೀತಿಯಿಂದ ನಿಮಗೂ ಕೆಲವೊಂದಿಷ್ಟು ಇದಾಗಿತ್ತು, ಕೆಲವೊಂದಿಷ್ಟು ಮಾಹಿತಿಗಳನ್ನು ಇಂಪಾರ್ಟೆಂಟ್ ಟಿಪ್ಸ್ ಕೊಡಲಿಕ್ಕೆ ನಿಮಗೆ ಇಷ್ಟಪಡ್ತೇನೆ ನಾನು. ಏನಂತಂದರೆ ನಿಮ್ಮ ಉತ್ಸಾಹ ತಕ್ಕಂಗೆ ನೀವು ಒಂದು ಕೋರ್ಸ್ನ ಆಯ್ಕೆ ಮಾಡಿ. ಅದೇ ರೀತಿ ಯಾವ್ಯಾವ ಪರೀಕ್ಷೆಗಳಿಗೆ ನೀವು ರೆಡಿ ಆಗ್ತಾ ಇದ್ದೀರಿ, N E T neat ಆಗಿರ್ಬೋದು, ಜೆ ಇ ಟಿ ನಾಟ ಆಗಿರ್ಬೋದು, ಸಿ ಕ್ಲಾಂಟ್ ಆಗಿರ್ಬೋದು, ಅಥವಾ ಸಿ ಇ ಟಿ ಆಗಿರ್ಬೋದು, ಮುಂತಾದ ಎಕ್ಸಾಮ್ಗಳಿಗೆ ನೀವು ಪ್ರಿಪೇರ್ ಮಾಡ್ಕೊಳ್ತೀರಲ್ಲ, ಅದನ್ನು ಸೀರಿಯಸ್ ಆಗಿ ಮಾಡ್ಕೊಳ್ಳಿ. ನೋಡಿ, ನಾನು ಹೇಳ್ತಾ ಇರೋದು ಕೋರ್ಸನ್ನು ಮಾತ್ರ ಮಾಡೋರು ನೀವು, ಮಾಡಿಸೋರು ನಿಮ್ಮ ಪಾಲಕರು, ನಿಮ್ಮ ಮನಸ್ಸು, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಏನನ್ನ ಮಾಡಬೇಕು ಅನ್ನೋದನ್ನ ಪ್ಲೀಸ್ ಒಂದ್ಸರಿ ಗ್ಲಾನ್ಸ್ ಮಾಡ್ಕೊಳ್ಳಿ. ನಿಮ್ಮ ಇಂಟ್ರೆಸ್ಟ್ ಎಲ್ಲೇ ಇರುತ್ತೆ ಒಂದ್ಸರಿ ನೀವು ಕುತ್ಕೊಂಡು ವಿಚಾರ ಮಾಡಿ, ನಾನು ಎದರಲ್ಲಿ the best ಇದ್ದೀನಿ ಅಂತ. ಸೊ the best ಎಲ್ಲಿ ಇದ್ದೀರಲ್ಲ ಅದನ್ನ ನೀವು ಮಾಡಿದ್ರೆ ಮಾತ್ರ ನಿಮ್ಮ ಲೈಫಲ್ಲಿ ನೀವು ನಿಮ್ಮನ್ನ ನೀವು ಎಲ್ಲರಲ್ಲಿ ಗುರುತಿಸಿಕೊಳ್ಳಬಹುದು. ಇಷ್ಟಾಗಿತ್ತು ನಿಮಗೆ ಕೋರ್ಸ್ಗಳ ಮಾಹಿತಿ. ಕೊನೆಗೆ ನೀವು ಹೆಚ್ಚಿಸುವ ಕೌಶಲ್ಯ, ಉತ್ಸಾಹ, ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಸ್ಗಳನ್ನು ನೀವೇ ಆಯ್ಕೆ ಮಾಡ್ಕೊಳ್ಬೇಕು. ಒಮ್ಮೆ ಯೋಚಿಸಿ ಮತ್ತೊಮ್ಮೆ ಆಯ್ಕೆ ಮಾಡಿ, ಆದರೆ ಭವಿಷ್ಯತ್ಕೋಸ್ಕರ ಒಂದನ್ನೇ ಮಾತ್ರ ನಿರ್ಧಾರ ಮಾಡಿಕೊಳ್ಳಿ. ಸೊ ಇದಾಗಿತ್ತು ಒಂದು ಇನ್ಫಾರ್ಮೇಶನ್ ವಿಡಿಯೋ ನಿಮಗೋಸ್ಕರ after P U C ಏನು ಮಾಡ್ಬೇಕಂತ. ಸೊ ಇಂಥ ಇನ್ಫಾರ್ಮೇಶನ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಅದೇ ರೀತಿ ನಿಮಗೆ ಏನಾದರೂ ತೊಂದರೆ ಆದ್ರಲ್ಲಿ ನನ್ನ ಒಂದು ಬಿಡುವಿನ ಸಮಯದಲ್ಲಿ ನನಗೆ ಇದ್ದಂಥ ಜ್ಞಾನದ ಪ್ರಕಾರ ನಿಮಗೆ ಏನಾದರೂ ಸಮಸ್ಯೆ ಬಂದಲ್ಲಿ ನಮಗೆ ಕಮೆಂಟ್ ಮಾಡುವ ಮೂಲಕ ನೀವು ಪ್ರಶ್ನೆಗಳನ್ನು ಕೇಳಿದ್ರೆ ಸಾಧ್ಯದಷ್ಟು ಮಟ್ಟಿಗೆ ಎಲ್ಲರಿಗೂ ಉತ್ತರನ ಕೊಡಲಿಕ್ಕೆ ನಾನು ನಾನು ಪ್ರಯತ್ನನ ಮಾಡ್ತೀನಿ. ಸೊ ಇಂಥ ಒಂದು ಇನ್ಫಾರ್ಮೇಶನ್ ವಿಡಿಯೋದೊಂದಿಗೆ ಮತ್ತೊಂದು ಸರಿ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.